ಇರೋದರಲ್ಲಿ ಒಬ್ಬ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ. ಸಿದ್ದರಾಮಯ್ಯನವರು ಹೋದರೆ ಅವರೇ ಕೊನೆಯ ಕೊಂಡಿ, ಕೊನೆಯ ಕೊಂಡಿ. ಆ ಕೊನೆಯ ಕೊಂಡಿ ಕಳಿಸ್ತು ಅಂತಂದ್ರೆ ಈ ರಾಜ್ಯ ಯಾರ್ಯಾರ ಕೈಗೆ ಹೋಗುತ್ತೋ, ಏನಾಗುತ್ತೋ, ದಿಕ್ಕೆಟ್ಟು ಹೋಗುತ್ತೆ. ಸಿದ್ದರಾಮಯ್ಯನವರಿಗೆ ನಾನು ಅವರು ಮುಖ್ಯಮಂತ್ರಿ ಪರಿಚಯ ಅಂತ ಹೇಳ್ತಾ ಇಲ್ಲ. ನಿಮ್ಗೆ ಹೇಳೋದಾದ್ರೆ ಸಿದ್ದರಾಮಯ್ಯನವರು ತೆಗೆಯೋದಕ್ಕೆ ನಡೀತಾ ಇದೆ, ನಡೀತಾ ಇದೆ ಪಿತೂರಿ, ಅಗಾಧವಾದ ಪಿತೂರಿ. ಈ ಪಿತೂರಿ ಹಿಂದೆ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ನವರು ಕೆಲವರಿದ್ದಾರೆ. ಇದು ಪಿತೂರಿ, ಭಾರಿ ದೊಡ್ಡ ಪಿತೂರಿ. ಈ ಪಿತೂರಿಗೆ ಸಿದ್ದರಾಮಯ್ಯನವ್ರನ್ನ ಬಲಿ ಮಾಡಬೇಕು ಅಂತ ಹೊರಟಿದ್ದಾರೆ. ಸಿದ್ದರಾಮಯ್ಯನವರು ಯಾಕೆ ಈ ಪರಿಸ್ಥಿತಿ ಅಂತ ಹೇಳಿದ್ರೆ, ನಮ್ಮ ರಾಜ್ಯಪಾಲರು, ಕರ್ನಾಟಕದ ರಾಜ್ಯಪಾಲರು ಅವರಿಗೆ ಮೊಕದ್ದಮೆ ಹಾಕುವ ಅನುಮತಿಯನ್ನ ಕೊಟ್ಟರು. ಕೊಡಬಾರ್ದಾಗಿತ್ತು. ಯಾರೇ ಮುಖ್ಯಮಂತ್ರಿಗಳಾಗಿರ್ಲಿ, ಮುಖ್ಯಮಂತ್ರಿಗಳು ಸುಪ್ರೀಂ, ಶಾಸನಸಭೆ ಸುಪ್ರೀಂ, ರಾಜ್ಯಪಾಲರು ಯಾವ ಕಾರಣಕ್ಕೂ ಮಧ್ಯಪ್ರವೇಶ ಮಾಡಬಾರ್ದು. ಇದು ನಡೀತಾ ಇದೆ. ತಮಿಳುನಾಡು ರಾಜ್ಯಪಾಲ, ಕರ್ನಾಟಕ ರಾಜ್ಯಪಾಲ, ಕೇರಳ ರಾಜ್ಯಪಾಲ, ಮಹಾರಾಷ್ಟ್ರ ರಾಜ್ಯಪಾಲ ಎಲ್ಲರೂ ಹದ್ದು ಮೀರಿ ಮೆರಿತಾ ಇದ್ದಾರೆ. ಇವ್ರ ಬಗ್ಗೆ ಸಮಗ್ರವಾಗಿ ಪಾರ್ಲಿಮೆಂಟ್ ಚರ್ಚೆ ಆಗಬೇಕು. ರಾಜ್ಯಪಾಲರಿಗಿರುವ ಈ ಕೆಟ್ಟ ಅಧಿಕಾರವನ್ನ ಹಿಂದಕ್ಕೆ ಪಡಿಬೇಕು.
ಸಿಎಂ ಸಿದ್ದರಾಮಯ್ಯ 5 ವರ್ಷ ಮುಂದುವರಿಬೇಕು ಅಂತೀರಾ ಹಾಗಾದ್ರೆ?
ನಾನು ಹೇಳೋದಲ್ಲ, ಮುಂದುವರಿಲೇಬೇಕು. ನನಗೋಸ್ಕರ ಮುಂದುವರಿಬೇಕಾಗಿಲ್ಲ, ಈ ರಾಜ್ಯಕ್ಕೋಸ್ಕರ ಸಿದ್ದರಾಮಯ್ಯ 5 ವರ್ಷ ಮುಂದುವರಿಬೇಕು. 5 ವರ್ಷದ ಮೇಲೆ.